ಅಕ್ಕ ಮಹಾದೇವಿ ಒಬ್ಬ ಅಖಂಡ ಬ್ರಹ್ಮಚಾರಿಣಿಯಾಗಿ ಯಾವ ರೀತಿಯಾಗಿ ತನ್ನ ಜೀವನದ ಗುರಿಯನ್ನು ತಲುಪಿದಳು ಅನ್ನುವುದೇ ಇವತ್ತಿನ ಉಪನ್ಯಾಸದ ವಿಶೇಷತೆ ಆಗಿದೆ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತೆಯೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮಹಾದೇವಿ ಅಕ್ಕ ವೀರ ವಿರಾಗಿಣಿಯಾಗಿ ತಾನು ನಂಬಿದ ಚನ್ನಮಲ್ಲಿಕಾರ್ಜುನನ ಕೈ ಹಿಡಿದು ಆಕೆ ತನ್ನ ಜೀವನವನ್ನು ಒಂದು ಸಾರ್ಥಕ ಮಾಡಿಕೊಂಡುದರ ಬಗ್ಗೆ ಎಲ್ಲ ಶರಣರಿಗೂ ಅತ್ಯಂತ ಒಂದು ಆದರಣೀಯ ವ್ಯಕ್ತಿಯಾಗಿ ಆಕೆ ಪರಿಣಮಿಸ್ತಾ ಇದ್ದಾಳೆ. ಕಲ್ಯಾಣಕ್ಕೆ ಬಂದಂತಹ ಅಕ್ಕನ ಈ ಅಮೋಘವಾದಂತಹ ಸಾಧನೆ ಸಿದ್ಧಿಗಳನ್ನು ನೋಡಿದಂತಹ ಎಲ್ಲ ಬಸವಾದಿ ಶರಣರು ಅಕ್ಕನಿಗೆ ತಲೆಬಾಗುತ್ತಾರೆ, ಅಕ್ಕನಿಗೆ ಹಣೆಮಣಿಯುತ್ತಾರೆ, ಅಕ್ಕನನ್ನು ಜಗನ್ಮಾತೆ ಎಂದು ಹಾಡಿ ಹೊಗಳುತ್ತಾರೆ. ಅಕ್ಕನ ವ್ಯಕ್ತಿತ್ವವೇ ಅಂತಹದಾಗಿದೆ. ಇಂತಹ ಅಕ್ಕನ ಒಂದು ವ್ಯಕ್ತಿತ್ವವನ್ನು ಕುರಿತು ಶರಣರೆಲ್ಲ ಗುಣಗಾನ ಮಾಡುತ್ತಿರಬೇಕಾದರೆ ಚನ್ನಬಸವಣ್ಣನವರು ಒಂದು ವಚನದಲ್ಲಿ ಅಕ್ಕ ಹೇಗಿದ್ದಾಳೆ ಅಂದರೆ, ತನುವಿನೊಳಗಿದ್ದು ತನುವ ಗೆದ್ದಳು, ಮನದೊಳಗಿದ್ದು ಮನವ ಗೆದ್ದಳು, ವಿಷಯದೊಳಗಿದ್ದು ವಿಷಯ ಗೆದ್ದಳು, ಅಂಗ ಸಂಗವ ತೊರೆದು ಭವವ ಗೆದ್ದಳು, ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಹೊಕ್ಕು ನಿಜ ಪಾದವ ನೇಯ್ದಿದ ಮಹಾದೇವಿಯಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಚನ್ನಬಸವಣ್ಣನವರು ಹೃದಯ ತುಂಬಿ ಮಾತನಾಡಿದಂಥ ಸಾಲುಗಳು ಇವು. ಅಕ್ಕ ಹೇಗಿದ್ದಾಳೆ, ಅಕ್ಕನ ವ್ಯಕ್ತಿತ್ವ ಎಂತಹ ದಾರ್ಶನಿಕತೆಯಿಂದ ಕೂಡಿದೆ ಎಂದರೆ, ಎಷ್ಟು ಆಕೆ ಮಾನಸಿಕವಾಗಿ ಬಲಶಾಲಿಯಾಗಿದ್ದಾಳೆಂದರೆ, ಎಂಥ ಅದಮ್ಯ ಶಕ್ತಿ ಅಕ್ಕನದಾಗಿದೆ ಎಂದರೆ, ಎಂಥ ಧೈರ್ಯಶಾಲಿ ಹೆಣ್ಣು ಮಗಳು ಅವಳು ಎಂದರೆ, ಅದನ್ನು ಅಕ್ಕನಿಗೆ ಅಕ್ಕನೇ ಸಾಟಿ ಅನ್ನುವ ರೀತಿಯಲ್ಲಿ ಚನ್ನಬಸವಣ್ಣನವರು ವರ್ಣನೆ ಮಾಡುತ್ತಾರೆ. ಆಕೆ ತನುವಿನೊಳಗಿದ್ದು ತನುವ ಗೆದ್ದಳು ಅಂತೆ. ನೋಡ್ರಿ, ಒಂದೊಂದು ಪದಗಳು ಕೂಡ ನಾವು ವಿಚಾರ ಮಾಡತಕ್ಕದ್ದು. ಒಂದೊಂದು ಪದದ ಒಳಹೊಕ್ಕು ಅಕ್ಕನ ಅಂತರಂಗವನ್ನು ಅರಿತುಕೊಳ್ಳೋದಕ್ಕೆ ಇದೊಂದು ಕಾಲಾವಕಾಶ ನಮಗೆ. ತನುವಿನೊಳಗಿದ್ದು ತನುವ ಗೆದ್ದಳು. ಎಲ್ಲರ ಹಾಗೆ ಆಕೆಗೂ ಶರೀರ ಇದೆ, ಎಲ್ಲರ ಹಾಗೆ ಆಕೆಗೂ ಉಸಿರಾಟ ಇದೆ. ಆದರೆ ಈ ಶರೀರದ ಯಾವ ರೂಪಕ್ಕೂ ಯಾವ ಚೆಲುವಿಕೆಗೂ ಆಕೆ ಮರುಳಾಗಲಿಲ್ಲ. ಅಕ್ಕ ಅದ್ಭುತ ಸುಂದರಿ, ಮಹಾರೂಪವತಿ. ಆದರೆ ಅಕ್ಕ ಎಂದೂ ಈ ತನುವಿನ ಮೋಹಕ್ಕೆ ಒಳಗಾಗಲಿಲ್ಲ. ಈ ದೈಹಿಕ ಶರೀರದ ರೂಪ ಲಾವಣ್ಯಕ್ಕೆ ಆಕೆ ಒಳಗಾಗಲಿಲ್ಲ. ಅದನ್ನು ಯಾವ ರೀತಿಯಾಗಿ ಆಕೆ ಇದನ್ನು ನಿರಾಕರಿಸಿಬಿಟ್ಲು ಅಂತಂದರೆ, ಯಾವ ಚೆಲುವಿಕೆಗೂ ಆಕೆ ಲಕ್ಷ್ಯ ಕೊಡಲಿಲ್ಲ. ನಾನು ಹಾಗಿದ್ದೀನಿ, ನಾನು ಹೀಗಿದ್ದೀನಿ ಅಂತ ತಿಳ್ಕೊಂಡು ಅಕ್ಕ ಒಂದ್ಸಲನೂ ಆಕೆ ಬಹುಶಃ ಕನ್ನಡಿ ಮುಖ ಕನ್ನಡಿಯಲ್ಲಿ ಮುಖ ನೋಡಿಕೊಂಡಿರ್ಲಿಕ್ಕಿಲ್ಲ ಅನಿಸ್ತೈತಿ. ನೋಡಿಕೊಂಡ್ರೂ ಅದನ್ನು ಆಕೆ ನಿರಾಕರಿಸಿ ಬಿಟ್ಟಿದ್ದಾಳೆ. ಆಕೆ ಈ ದೇಹಕ್ಕೆ ಎಂಥ ಒಂದು ಶಿಕ್ಷೆಯನ್ನು ಕೊಟ್ಟಿದ್ದಾಳೆಂದರೆ, ಕಾಯ ಕರ್ರನೆ ಕಂದಿದಡೇನು, ಕಾಯ ಮಿರ್ರನೆ ಮಿಂಚಿದಡೇನು, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ. ದೇವರಿಗೆ ಅಂತಾಳಕ್ಕೆ, ನಿನ್ನ ಒಲುಮೆ ನನಗೆ ಸಿಕ್ಕೈತೆ ಅಂದ್ಮ್ಯಾಗ ಈ ದೇಹ ಇದು ಕರ್ರಗಾದ್ರೇನು, ಮಿರ್ರನೆ ಮಿಂಚಿದ್ರೇನು, ಏನಾದ್ರೆ ಏನೈತಪ್ಪ, ಹ್ಯಾಂಗಿದ್ರ ಏನೈತಿ, ನನಗೆ ನಿನ್ನ ಒಲವು ಮುಖ್ಯ, ನಿನ್ನ ಪ್ರೀತಿ ಮುಖ್ಯ, ನಿನ್ನ ಸಾಂಗತ್ಯ ಮುಖ್ಯ, ನಿನ್ನ ಸಂಘವೇ ನನಗೆ ದೊರೆತ ಮೇಲೆ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ ಎಂದು ಅಕ್ಕ ಅದನ್ನು ಸಾಧನೆ ಮಾಡಿ ಸಿದ್ಧಿ ಮಾಡಿದ್ಲಲ್ಲ, ಅದಕ್ಕೆ ಚನ್ನಬಸವಣ್ಣವ್ರು ಹೇಳ್ತಾರೆ ತನುವಿನೊಳಗಿದ್ದು ತನುವ ಗೆದ್ದಳು ಅಂತ. ಮುಂದುವರಿದು ಹೇಳ್ತಾರೆ ಅವರು, ಅಕ್ಕ ಮನದೊಳಗಿದ್ದು ಮನವ ಗೆದ್ದಳು. ಎಷ್ಟು ಅರ್ಥಗರ್ಭಿತವಾದ ಸಾಲು ನೋಡಿದು, ಮನದೊಳಗಿದ್ದು ಮನವ ಗೆದ್ದಳು. ನಮಗೂ ಮನಸ್ಸಿದೆ, ನಾವು ಮನಸ್ಸಿನೊಳಗೆ ಏನೇನೇನೇನೋ ಲೆಕ್ಕ ಹಾಕ್ತಿರ್ತೀವಿ. ನಮ್ಮ ಮನಸ್ಸಿನ ಆಲೋಚನೆಗಳೇ ಎಂಥ ವೈರುಧ್ಯದಿಂದ ಕೂಡಿರ್ತಾವಂದ್ರೆ, ಹೊರಗೆ ನಾವು ಮೇಲ್ನೋಟಕ್ಕೆ ಏನೂ ಇಲ್ಲದವರ ಹಾಗೆ ಕಂಡರೂ ಕೂಡ ಅಂತರಂಗದಲ್ಲಿ ನಾವು ಮನಸ್ಸಿನ ಆಧೀನರಾಗಿರ್ತೇವೆ. ಆದರೆ ಮನದೊಳಗೆ ಅಕ್ಕ, ಅಕ್ಕನ ಮನಸ್ಸಿನಲ್ಲಿಯೂ ಒಂದು ಮನಸ್ಸಿದೆ, ಅಕ್ಕನ ದೇಹದೊಳಗೂ ಒಂದು ಮನಸ್ಸಿದೆ. ಆದರೆ ಅಕ್ಕಂದು ಮತ್ತು ಲೋಕಕ್ಕೆ ಏನು ವ್ಯತ್ಯಾಸ ಅಂತಂದ್ರೆ, ಮನಸ್ಸು ಹೇಳಿದಂತೆ ಅಕ್ಕ ಕೇಳಲಿಲ್ಲ, ಅಕ್ಕ ಹೇಳಿದಂತೆ ಮನಸ್ಸು ಕೇಳ್ತಾನೆ.
ಲೋಕವೆಲ್ಲ ಮನಸ್ಸು ಹೇಳಿದಂತೆ ಕೇಳ್ತೈತಿ, ಆದರೆ ಅಕ್ಕ ಅದನ್ನು ವಿರುದ್ಧವಾಗಿ ನಿಂತು ಮನಸ್ಸನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ತಾನು ಹೇಳಿದಂತೆ ಮನಸ್ಸು ಕೇಳಬೇಕೇ ವಿನಃ ಮನಸ್ಸು ಹೇಳಿದಂತೆ ತಾನಲ್ಲ ಎಂದು ನಡೆದುಕೊಂಡ ರೀತಿ ಚನ್ನಬಸವಣ್ಣನವರ ಮಾತಿನಲ್ಲಿದೆ. ಮನದೊಳಗಿದ್ದು ಮನವ ಗೆದ್ದಳು, ವಿಷಯದೊಳಗಿದ್ದು ವಿಷಯ ಗೆದ್ದಳು. ಒಳಗ ಅಂತರಂಗದೊಳಗೆ ವಿಷಯ ಸುಖಗಳವೆ, ಅರಿಷಡ್ವರ್ಗಗಳೆಲ್ಲ ಅದಾವ. ಅರಿಷಡ್ವರ್ಗಗಳೆಲ್ಲ ಪಂಚೇಂದ್ರಿಯಗಳಿಗೆ ನಿರ್ದೇಶನ ಮಾಡ್ತಿರ್ತವೆ. ಕಣ್ಣಿಗೆ ಹೇಳ್ತೈತಿ ಕಾಮ, ನೋಡು ಅದನ್ನ ನೋಡು, ಇದನ್ನ ನೋಡು, ಅದನ್ನು ಆಸೆ ಪಡು, ಇದನ್ನು ಮೋಹ ಪಡು. ಕಣ್ಣು ಅದನ್ನು ನೋಡಂತ ಹೇಳ್ತೈತಿ, ಕಿವಿ ಮತ್ತೊಂದು ಕೇಳಂತ ಹೇಳ್ತೈತಿ, ನಾಲಿಗೆ ಮತ್ತೆ ಮತ್ತೆ ನಾಲಿಗೆ ತನ್ನ ಚಪಲವನ್ನು ತೀರಿಸ್ಕೊಳಕ್ಕೆ ಒಳಗೆ ಈ ಅರಿಷಡ್ವರ್ಗಗಳು ಆದೇಶ ಮಾಡ್ತಿರ್ತಾವ. ಚರ್ಮ ಸ್ಪರ್ಶಜ್ಞ ಶಕ್ತಿಗೆ, ಜ್ಞಾನಕ್ಕೆ ಹಪಹಪಿಸ್ತಾ ಇರ್ತೈತಿ. ಶಾರೀರಿಕ ಸುಖಕ್ಕೆ ಈ ಚರ್ಮ ಒದ್ದಾಡ್ತಿರ್ತೈತಿ. ಅಂಥ ಸಂದರ್ಭದಲ್ಲಿ ಅಂತಹ ಅಕ್ಕ ಅವನ್ನೆಲ್ಲ ವಿಷಯದೊಳಗಿದ್ದು ವಿಷಯದೊಳಗಿದ್ದು ವಿಷಯವನ್ನು ಗೆದ್ದಳು. ಅವನ್ನೆಲ್ಲ ಹುರಿದು ಮಿಕ್ ಮುಕ್ಕಿದ್ಲಕ್ಕಿ. ಆ ಎಲ್ಲ ಅರಿಷಡ್ವರ್ಗಗಳನ್ನು, ಪಂಚೇಂದ್ರಿಯದ ಪಂಚಜ್ಞಾನಗಳನ್ನೆಲ್ಲ ಅಕ್ಕ ಸುಡು ಸುಡು ಹಂಚಿನಾಗ ಹುರಿದು ಅವನ್ನೆಲ್ಲ ನಿರ್ಮೂಲನ ಮಾಡಿದ್ಲು. ಅಂಗದ ಒಂದು ಎಲ್ಲ ಬಯಕೆಗಳನ್ನೆಲ್ಲ ಬೆಂಕಿಯೊಳಗೆ ಹಾಕಿದ್ಲು. ವಿಷಯದೊಳಗಿದ್ದು ವಿಷಯ ಗೆದ್ದಳು. ಆನಂತರ ಅಂಗಸಂಗವ ತೊರೆದು ಭವವ ಗೆದ್ದಳು. ನೋಡ್ರಿ, ಮುಂದಿನ ಸಾಲು ಇನ್ನೂ ಅಕ್ಕನ ವ್ಯಕ್ತಿತ್ವದ ಎತ್ತರವನ್ನು ಹೇಳ್ತಕ್ಕಂಥದ್ದು. ಅಂಗಸಂಗವ ತೊರೆದು ಭವವ ಗೆದ್ದಳು. ಈ ಅಂಗದ ಸಂಘ ತೊರೆದ್ಲಕ್ಕಿ, ಈ ಶರೀರದ ಸಂಘ ತೊರೆದ್ಲು. ಈ ಶರೀರದ ಬಯಕೆ ಏನೈತೆ ಅಂತಂದ್ರೆ ಇದು ಇನ್ನೊಬ್ಬ ವ್ಯಕ್ತಿಯ ಏನು ಸಂಘ ಮಾಡೋದಕ್ಕೆ ಹೇಳ್ತೈತಿ, ಇದು ಸ್ಪರ್ಶ ಮಾಡೋದಕ್ಕೆ ಹೇಳ್ತೈತಿ. ಅಂಗದ ಕ್ಷಣಿಕ ಸುಖವನ್ನ ಅಕ್ಕ ತೊರೆದ್ಲು. ಮಧುರವಾದ ಊಟ, ಮೆತ್ತನೆಯ ಹಾಸಿಗೆ, ಸುಖವಾದ ಕನಸು, ದೇಹದ ಅಲಂಕಾರ, ಶಾರೀರಿಕ ಸಂಬಂಧ ಎಲ್ಲವನ್ನೂ ಅಪೇಕ್ಷಿಸ್ತೈತಲ್ಲ ಈ ಅಂಗ. ಈ ಅಂಗದ ಬೇಡಿಕೆಯನ್ನು ಆಕೆ ತೊರೆದು ಬಿಟ್ಲು. ತೊರೆದು ಭವವ ಗೆದ್ದಳು. ಈ ಸಂಸಾರ ಅನ್ನತಕ್ಕಂಥದ್ದು, ಈ ಹುಟ್ಟು ಸಾವು ಅನ್ನತಕ್ಕಂಥದ್ದು, ಈ ಆಮಿಷ ಅನ್ನತಕ್ಕಂಥದ್ದು ಏನಿದೆಯಲ್ಲ, ಇಂಥ ಭವವನ್ನು ಆಕೆ ಗೆಲ್ಲುತ್ತಾಳ ಅನ್ನತಕ್ಕಂಥದ್ದು. ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಹೊಕ್ಕು. ಇವನ್ನೆಲ್ಲ ಗೆದ್ದ ಮ್ಯಾಗ ಆಕೆ ಗುರಿ ಏನಪ್ಪ ಅಂದರೆ ಪರಮಾತ್ಮನಲ್ಲಿ ಏನು ಹೃದಯ ಕಮಲದಲ್ಲಿ ಪರಮಾತ್ಮನಿದ್ದಾನಲ್ಲ, ಅವನ ಪ್ರವೇಶ ಅವನು ಕುಡ್ಕೋಬೇಕಾಗೈತಿ. ಏನು ಮಾಡಿದ್ಲು ಅಂದರೆ ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಒಳ ಹೊಕ್ಕು.
ಅದು ಮೊಗ್ಗಾಗೈತಿ. ಆ ಮೊಗ್ಗಿದ್ದನ್ನು ಆಕೆ ಬಗಿದು ಒಂದು ರೀತಿ ಸೀಳಿ ಒಳಗೆ ಹೊಕ್ಕು ನಿಜ ಪದವನೇಯ್ದಿದ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಅಂತಹ ತಾನು ನಂಬಿದ ದೈವವನ್ನು, ತಾನು ಒಲಿದ ದೈವವನ್ನು ಕೂಡಿಕೊಂಡ ಬಗೆ ಅದು ಲೋಕದಲ್ಲಿಯೇ ಅತ್ಯಂತ ಅತ್ಯಂತ ಅನುಪಮವಾದದ್ದು ಅನ್ನುವುದನ್ನು ಚನ್ನಬಸವಣ್ಣನವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ.